ಶಿಕ್ಷಣ ಸಚಿವರು ನೋಡ್ಲೇಬೇಕಾದ ಸುದ್ದಿ. ಶಿಕ್ಷಕರು ಇಲ್ಲದೆ ಪರಿತಪಿಸುತ್ತಿರುವ ವಿದ್ಯಾರ್ಥಿಗಳು. ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಶಿಕ್ಷಕರ ಕೊರತೆ. ಸರ್ಕಾರಿ ಅನುದಾನಿತ ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿಗಳ ಪರದಾಟ. ಬೆಂಗಳೂರು ಉತ್ತರ ತಾಲೂಕಿನ ಗಂಗೊಂಡನಹಳ್ಳಿಯಲ್ಲಿ ಇರುವಂತಹ ಶ್ರೀ ಬಸವೇಶ್ವರ ಪ್ರೌಢಶಾಲೆ ನೂರ ಅರವತ್ತು ಜನ ವಿದ್ಯಾರ್ಥಿಗಳು ಇರುವ ಸರ್ಕಾರಿ ಅನುದಾನಿತ ಶಾಲೆ. ನೂರ ಅರವತ್ತು ವಿದ್ಯಾರ್ಥಿಗಳಿಗೆ ಇಬ್ಬರು ಶಿಕ್ಷಕರು ಮಾತ್ರ ಕೆಲಸ. ಪಾಠ ಪ್ರವಚನ ಕೊರತೆಯಿಂದ ವಂಚಿತವಾಗಿರುವ ನೂರಾರು ವಿದ್ಯಾರ್ಥಿಗಳು. ಕ್ಷೇತ್ರದ ಶಿಕ್ಷಣಾಧಿಕಾರಿ ಆಂಜಿನಪ್ಪ ಅವರ ಗಮನಕ್ಕೆ ತಂದರೂ ಕೂಡ ಪ್ರಯೋಜನ ಇಲ್ಲ. ಯಲಹಂಕ ಕ್ಷೇತ್ರದ ಶಾಸಕ ಎಸ್ಆರ್ ವಿಶ್ವನಾಥ ಪತ್ರಕ್ಕೂ ಕೂಡ ಬೆಲೆಯಿಲ್ಲ.
ಹದಿನೇಳ ಹದಿನೇಳಕ್ಕೆ ಏರಲಿದೆ ಇಂಟರ್ಚೇಂಜ್ ನಿಲ್ದಾಣ. ನಿಮ್ಹಾನ್ಸ್ ನಿಮ್ಹಾನ್ಸ್ನಲ್ಲಿ ಪಾಲಿಟ್ರಾಮಾ ಕೇಂದ್ರ. ಕೇಂದ್ರ ಸರ್ಕಾರಕ್ಕೆ ನೂತನ ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಬೇಡಿಕೆ. ರಾಜ್ಯ ಒಕ್ಕಲ ಸುಭಾಷಿತ: ಸ್ವಾತಂತ್ರ್ಯವನ್ನು ದುರುಪಯೋಗಿ ದುರುಪಯೋಗ ಪಡಿಸಿಕೊಂಡರೆ ಅಂತಹ ಸ್ವಾತಂತ್ರ್ಯಕ್ಕೆ ಅರ್ಥವೇ ಇಲ್ಲ. ಮಹಾತ್ಮ ಗಾಂಧಿ. ಕ್ಲಾಸ್ ಓಂಕಾರ. ಆರಾಮ್ಸೆ.
ಮಾತಾಪಿತರಿಗೆ, ದೇಶವನ್ನು ರಕ್ಷಿಸಿದವರಿಗೆ, ರಕ್ಷಿಸುತ್ತಿರುವವರಿಗೆ, ಗುರು ಹಿರಿಯರಿಗೆ, ಋಷಿ ಮುನಿಗಳಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ದಿನಾಂಕ ಐದು. ಮುಂಬೈನಲ್ಲಿ ಭಾರತ ತಂಡಕ್ಕೆ ಅಭೂತಪೂರ್ವ ಸ್ವಾಗತ. ಸಂಪುಟ ಸದಸ್ಯರಿಗೆ ಮಾಹಿತಿ ನೀಡಿದ ಹಣಕಾಸು ಇಲಾಖೆ. ವೇತನ ಪರಿಷ್ಕರಣೆ ಸದ್ಯದಲ್ಲಿ ಅಸಾಧ್ಯ.
ಲೈನ್ ಮಾಡ್ರಿ ಮಾತಾಡಿ.
ನಿನ್ನ ವೈಯಕ್ತಿಕವಾಗಿ ಕೆಲಸ ಹುಡುಗರು ನಿಂತು ಕುಂತೀರಾ? ನಾವು ಯಾರು ಮಾರು ಖಾಲಿ ಮಾಡ್ತೀವಿ.
ಸ್ಕೂಲು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಲಿ ಸ್ಟಾರ್ಟ್ ಆಯಿತು. ಇದುವರೆಗೂ ತುಂಬಾ ಆ, ಶಿಕ್ಷಕರಿದ್ರು. ಈಗ ಕೆಲವೇ ವರ್ಷಗಳಿಂದ ಎಲ್ಲರೂ ರಿಟೈರ್ಡ್ ಆಗಿ ಬರ್ತಾ ಇದ್ದಾರೆ. ಈಗ ಇಬ್ಬರೇ ಟೀಚರ್ ಇರೋದಿಲ್ಲಿ. ಈಗ ಬಾಪಾ ಗ್ರಾಮ ಮುಚ್ಚಿರೋದ್ರಿಂದ ಒಬ್ಬ ಟೀಚರ್ನ ಹಾಕಿದ್ದಾರೆ, ಇನ್ಯಾರು ಟೀಚರ್ ಇಲ್ಲ. ನಾವು ನಮ್ಮ ಶಾಸಕರ ಹತ್ರ ಹೋಗಿ ಲೆಟರ್ ಹಾಕ್ಸಿ ಬಿ ಒ ಆಫೀಸ್ಗೂ ಕೊಟ್ಟಿದ್ದೀವಿ. ಆ ಬಿ ಒ ಏನು ಅದ್ರ ಬಗ್ಗೆ ಕ್ರಮ ತಗೊಂತಾ ಇಲ್ಲ. ಇಲ್ಲಿ ಟೀಚರ್ ಬರೋಕೆ ಹಿಂದೆ ಮುಂದೆ ನೋಡ್ತಾವ್ರೋ ಏನೋ ನಮಗೆ ಗೊತ್ತಿಲ್ಲ. ನಾವು ಹೋಗಿ ಎಲ್ಲರೂ ಅವ್ರನ್ನ ಮೀಟ್ ಮಾಡಿ, ನಮ್ಮ ಊರು ಸ್ಥಳೀಕರು, ನಮ್ಮ ಸ್ನೇಹಿತರು ಎಲ್ಲ ಹೋಗಿ ಮೀಟ್ ಮಾಡಿ ನಾವು ಮಾತಾಡಿದ್ವಿ. ಆದ್ರಿಂದ ನಾವು ಈ ಸ್ಕೂಲ್ ಹಳೆ ಸ್ಟೂಡೆಂಟು, ಏನಾದ್ರೂ ಮಾಡಿ ಈ ಸ್ಕೂಲ್ನ ಉಳಿಸ್ಬೇಕು ಅಂತ ಒಂದು ಅಭಿಯಾನ ಆರಂಭ ಮಾಡಿದ್ವಿ ಈಗ ಈಗ ತಾನೆ. ದಯವಿಟ್ಟು ಇದಕ್ಕೆಲ್ಲ ನೀವು ಸಹಕರಿಸ್ಬೇಕು. ಬಿ ಒ ಸಾರು ಅಷ್ಟೇನೆ ಇದಕ್ಕೆ ಸಹಕರಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ. ನೂರೈವತ್ತರಿಂದ ನೂರ ಅರವತ್ತು ಜನ ಹುಡುಗರು ಇದ್ದಾರೆ. ಈ ಕಡೆ ಅಂದ್ರೆ ಚಿಕ್ಕಪೀರಿಕಲ್ ಒಂದು ಐದು ಕಿಲೋಮೀಟರ್ ಹೋಗ್ಬೇಕು, ಈ ಕಡೆ ನೆಲಗರಿನಲ್ಲಿ ಒಂದು ಐದು ಕಿಲೋಮೀಟರ್ ಹೋಗ್ಬೇಕು. ಇನ್ಯಾವುದು ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಇಲ್ಲ.
ಸರ್ಕಾರ ಪಾಪ ಇತ್ತು, ಮುಚ್ಕೊಂಡಿದೆ.
ಈ ಇಲ್ಲಿ ಇರ್ತಕ್ಕಂಥ ಎಲ್ಲ ಬಡ ಕುಟುಂಬದವರು, ಬಡ ಜನಗಳು, ಕೂಲಿ ಕಾರ್ಮಿಕರು, ಮತ್ತೆ ಈ ಗಾರೆ ಕೆಲಸ, ಅದು ಪೇಂಟ್ ಕೆಲಸ ಮಾಡುವಂತ ಮಕ್ಕಳೇ ಇಲ್ಲಿ ಬರೋದು. ಆ, ದುಡ್ಡಿರೋರೆಲ್ಲ ಹೈಟೆಕ್ ಸ್ಕೂಲ್ಗಳಿಗೆ ಅದಕ್ಕೆ ಇದಕ್ಕೆ ಸೇರ್ಕೊಂತ ಇದ್ದಾರೆ. ದಯವಿಟ್ಟು ಸ್ಕೂಲ್ನ ಉಳಿಸ್ಕೊಡ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ಈ ಸ್ಕೂಲ್ನ ಉಳಿಸ್ಬೇಕಂದ್ರೆ ಭಾರಿ ಶ್ರಮ ಪಟ್ಟಿದ್ದೀವಿ. ಇದು ರಾಜಕೀಯ ಆಗೋಗ್ಬಿಟ್ಟಿತ್ತು. ರಾಜಕೀಯದೆಲ್ಲ ನಾವು ಇದು ಮಾಡಿ ಒಳ್ಳೊಳ್ಳೆ ಇವರು ಇದನ್ನು ತಪ್ಪಿಸ್ಬೇಕಂತ ಬಂದರು. ಭಾರಿ ಶ್ರಮ ಪಟ್ಟು ಇದನ್ನ ಉಳ್ಸ್ಕೊಂಡಿದೀವಿ. ಯಾವುದೇ ಕಾರಣಕ್ಕೂ ಇದನ್ನ ಸ್ಕೂಲ್ ಬಿಡಲ್ಲ ನಾವು. ಇಲ್ಲ ಅಂದ್ರೆ ಇಲ್ಲಿ ಮೇಜ ಮ್ಯಾನೇಜ್ಮೆಂಟ್ ಇಲ್ಲ, ಯಾರು ಅನ್ನೋದೇ ಗೊತ್ತಿಲ್ಲ. ಹಾ, ಅವಾಗ ಯಾರು ಅನ್ನೋದೇ ಗೊತ್ತಿಲ್ಲ. ಇವರ ಇವ್ರದೇ ಕತೆ, ಇವ್ರದೇ ಪಾಠ, ಇವ್ರದೇ ಇದು ಕತೆ ಆಗ್ಬಿಟ್ಟದ ಇಲ್ಲಿ. ಈ ಸ್ಕೂಲ್ನ ಭಾರಿ ಪ್ರಯತ್ನ ಪಟ್ಟು ಉಳಿಸಿದ್ದೀವಿ. ಇದಕ್ಕೆ ಯಾರು ಒಂದು ರೂಪಾಯಿ ಕೊಟ್ಟಿಲ್ಲ ಸರ್ಕಾರ. ನಾವು ಅವ್ರಿವ್ರು ಕೊಟ್ಟು ಸೇರಿ ಕಟ್ತಿರೋದು. ಹಂಗಿದ್ಮೇಲೆ ಇದ್ರನ್ನ ನೀವು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.